ವ್ಯವಸ್ಥೆ ಎಲ್ಲ ಒಂದು ಸಿಗಬೇಕಾದ್ರೂ ಸೊಯ್ ಇಲ್ಲಿಂದ ಬೇರೆ ಊರಿಗೆ ಹೋಗಬೇಕು, ಅಲ್ಲಿ ಬರಬೇಕು, ಅದು ಆಗ್ತಾ ಇಲ್ಲ.
तिला काहीच नव्हतं.
ಒಂದು ಗರೀಬರಿಗೆ ಒಂದು ಒಳ್ಳೆಯ ವ್ಯವಸಾಯ ಆಗಬೇಕು, ಒಳ್ಳೆಯ ಒಂದು ಅವ್ರಿಗೆ ಒಂದು ಸಿಗಬೇಕು ವ್ಯವಸ್ಥೆ ಅಂತ ಹೇಳಿ ಅಮರ್ ಡಾಕ್ಟರ್ ಅವರು ಸರ್ ಹೇಳಿದಂಗೆ ಪರಿಚಯ ಒಂದು ಕ್ಲಿನಿಕ್ ಓಪನ್ ಮಾಡಿ, ಆ ಓಪನ್ ಮಾಡಿದ ಮೇಲೆ ಬಹಳಷ್ಟು ಗರೀಬರಿಗೆ ಅವರೊಂದು ಒಳ್ಳೆಯ ವ್ಯವಸ್ಥೆ ಮಾಡ್ಯಾರ.
के पाहिजे ना. हां हां, आम्हाला माहीत आहे. हाय मग ते इकडं आहे.
ಬ್ಲಡ್ ಟೆಸ್ಟ್ ಅನ್ರಿ, ಶುಗರ್ ಅನ್ರಿ, ಬಹಳಷ್ಟು ಬೆಡ್ಡು, ಎಷ್ಟೋ ಊರವ್ರು ಬಂದು ಅವ್ರಿಗೆ ಫೀಸ್ ತಗೊಂಡು ಓ ಟಿ ಪಿ ಒಂದು ಮಾಡಿ ಆಂಬುಲೆನ್ಸು ವ್ಯವಸ್ಥೆ ಕೂಡ ಮಾಡಿ.
हां.
ಒಂದು ಕಾಲ್ ಮಾಡ್ರು ಆಂಬುಲೆನ್ಸ್ ನೀವು ಅವ್ರು ನಿಮ್ಗೆ ದುಡ್ಡು ಕೇಳಲ್ಲಪ್ಪಲ್ಲ, ಸರಿ ಕಾಲ್ ಮಾಡಿ ಪೇಷಂಟ್ ಒಯ್ದು ಅಡ್ಮಿಟ್ ಮಾಡಿ ಪೇಷಂಟ್ ಮನೆಗೆ ಸರಳವಾಗಿ ಬಂದ ಮೇಲೆ ನೀವು ಅದ್ರದ್ದು ಏನು ಖರ್ಚ ಕೊಡ್ಬೋದು, ನ ಕೊಡ್ಬೋದು ಅಂತ ಅಂತ ಒಂದು ಒಳ್ಳೆಯ ಒಂದು ಸರಳ ಜೀವಿ ವ್ಯಕ್ತಿ ಇಲ್ಲಿ ನಮಗೆ ಸಿಕ್ಕ್ಯಾರ. ಅದನ್ನು ಸದುಪಯೋಗ ತಗೋಬೇಕು. ಇಂಥ ಒಂದು ಸಣ್ಣ ಗ್ರಾಮದಲ್ಲಿ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಒಂದು ಡಾಕ್ಟರ್ಸು ಕೋರ್ಸ್ ಮಾಡಿ ಮುಂಬೈ ಸರ್ ಹೇಳಿದಂಗೆ ಮುಂಬೈ ಎಂಟು ವರ್ಷ ಸರ್ವಿಸ್ ಮಾಡ್ಯಾರ, ಒಂದು ಒಳ್ಳೆ ಸೇವೆ ಮಾಡ್ತಾ ಇದ್ದಾರೆ. ಕೊರೋನಾದಲ್ಲಿ ಕೂಡ ಎಷ್ಟೋ ಪೇಷಂಟ್ಗಳು, ಎಷ್ಟು doctor M B M B S ಮಾಡಿನವರು, ಸರ್ಜನ್ ಮಾಡಿನವರು ಮನೇಲಿ ಕುಂತರು ಮುಚ್ಕೊಂಡು, ಆದ್ರೆ ಅಮರ್ ಡಾಕ್ಟರ್ ಮನೆ ಮುಚ್ಕೊಂಡು ಕುಂತಿಲ್ರಿ, ಹೊರಗೆ ಬಂದ್ರು ದೌಡಿಸಿ ಬಂದಂಥ ಪೇಷಂಟ್ಗಳಿಗೆ ಕರೋನಾದ ಒಂದು ಸೇವೆ ಮಾಡ್ಯಾರ. ಆ ಸೇವೆ ಮಾಡಿಸ್ಲಿಕ್ಕೆ ಅವ್ರಿಗೆ ಕರೋನಾದಾಗ ನಾವು ನೀವು ಜೀವಂತ ಇದ್ದೀವಿ. ಒಂದು ಟ್ಯಾಬ್ಲೆಟ್ ಕೊಡಬೇಕಾದ್ರೆ ಎಷ್ಟೋ ದವಾಖಾನಿಗೆ ಹೋದ್ರೆ ಯಾರು ಕೊಡ್ತಾ ಇಲ್ಲ. ಅವ್ರು ಬಂದು ಪೇಷಂಟ್ಗೆ ಕೈ ಹಚ್ಚಿ ಟ್ಯಾಬ್ಲೆಟ್ ಕೊಟ್ಟು ಇವತ್ತು ಕೊರೋನಾ ಎಷ್ಟೋ ಜೀವ ಪೇಷಂಟ್ಗಳು ಇವತ್ತು ಜೀವಂತ ಇರ್ತಾರೆ. ಇವತ್ತು ಅವ್ರ ಕೈ ಮೇಲೆ ಎಷ್ಟೋ ಜೀವ ಪೇಷಂಟ್ ಇವತ್ತು ಜೀವನ ಮಾಡ್ತಾ ಇದ್ದಾರೆ. ಮತ್ತು ಅದೇ ರೀತಿ ಎಷ್ಟೋ ಕೈ ಕೆಳಗೆ ನಮ್ಮೆಲ್ಲ ಮಾಡಿದವರು ಹುಡುಗರು ಸೇವೆ ಮಾಡ್ತಾ ಇದ್ದಾರೆ. ಇಲ್ಲಿ ಅವ್ರಿಗೆ ಒಂದು ವ್ಯವಸ್ಥೆ ಸಿಕ್ಕಿದೆ. ಇದು ಉದ್ದೇಶ ಏನು, ಪೇಷಂಟ್ಗಳಿಗೆ ಭೀ ಒಂದು ವ್ಯವಸ್ಥೆ ಆಗಬೇಕು ಮತ್ತು ದುಡಿಯೋ ಕೈಗಳಿಗೆ ಭೀ ಕೆಲಸ ಸಿಗಬೇಕು. ಅವ್ರ ಉದ್ದೇಶ ಇದು ಅದ ರೀ. ಒಣ ನನಗೆ ಸಿಗಬೇಕು, ಸ್ವಾರ್ಥ ಇಲ್ಲ, ನಿಸ್ವಾರ್ಥದಿಂದ ಸೇವೆ ಮಾಡ್ತಾ ಇದ್ದಾರೆ. ಯಾರಾದ್ರೂ ಮನೆಯಲ್ಲ ಕೆಲಸ ಮಾಡ್ರೆ ಹೊಲದಲ್ಲಿ ಬೆಳೆ ಬಿತ್ತಿನ ಮೇಲೆ ಉಳ್ಳಕ್ಕೆ ಅನ್ನ ಸಿಗ್ಲೇಬೇಕಂತೇಳಿ ಭೂಮಿ ತಾಯಿನ ಬೇಡ್ಕೋತೇವೆ. ಹಂಗೆ ಅವ್ರು ಒಂದು ಕ್ಲಿನಿಕ್ ಓಪನ್ ಮಾಡಿ ಅಲ್ಲಿ ರೈತರ ಹಂಗೆ ಹೊಲ್ದಾಗ ಕೆಲಸ ಮಾಡ್ತೀವಿ, ಹಾಗೆ ಕೆಲಸ ಮಾಡಿ ಮತ್ತು ಹೊಲ್ದಾಗ ನಾವು ಹೆಂಗೆ ಮನುಷ್ಯ ನೌಕರಿ ಮನುಷ್ಯ ಇರ್ತೀವಿ ಹಾಗೆ ಅವ್ರ ಕೈ ಒಂದು ಕೆಲಸ ಮನುಷ್ಯ ತೊಗೊಂಡು ಹೊಲಕ್ಕೆ ದುಡಿಯುವಂಥವ್ರಿಗೆ ಕೆಲಸ ಭೀ ಮತ್ತು ಮರೀಜುಗಳಿಗೆ ಕೂಡ ಒಂದು ಒಳ್ಳೆಯ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ನಾವು ಮುರ್ಕಿ ಗ್ರಾಮ ವತಿಯಿಂದ ಬಂದಂಥ ಪರಿಸರ ಎಲ್ಲ ವತಿಯಿಂದ ಅವ್ರಿಗೆ ನಾವು ಅಭಿನಂದನೆ ಹೇಳೋಣ. ಯಾಕೆ ಇಂಥ.